ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗೋವಿಂದ್. ಧ್ಯಾನ ಕ್ರಾಂತಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ಇಡೀ ಕರ್ನಾಟಕದ ಜನತೆಗೆ ಹಾಗೂ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಒಂದು ವಿಶೇಷವಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಎಲ್ಲ ಮನುಷ್ಯ ಜಾತಿಗೆ ಸೇರಿದಂಥ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಕಾಡ್ತಾ ಇರುವಂಥ ಒಂದು ದೊಡ್ಡ ಸಮಸ್ಯೆ ಯಾವುದಪ್ಪ ಅಂತ ಹೇಳಿದರೆ ಸ್ಟ್ರೆಸ್ಸು, ಟೆನ್ಷನ್, ಒತ್ತಡ ಅಂತ ಕರಿತೀವಿ. ಅದರಲ್ಲೂ ಇದು ವಿದ್ಯಾರ್ಥಿಯ ದಶೆಯಲ್ಲಿ ಒಂದು ವಿಶೇಷವಾಗಿ ಇದು ಕಾಡ್ತಾ ಇರುತ್ತೆ. ಅಂದರೆ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ತಮಗೇ ಗೊತ್ತಾಗದ ಹಾಗೆ ಒಂದಷ್ಟು ಮೆಂಟಲ್ ಬ್ಲಾಕೇಜಸ್ಗಳನ್ನು ಮಾಡ್ಕೊಂಡಿರ್ತಾರೆ. ಒಂದಷ್ಟು ನಕಾರಾತ್ಮಕ ಆಲೋಚನೆಗಳನ್ನು ಮಾಡ್ತಾ ಇರ್ತಾರೆ ಹಲವಾರು ವರ್ಷಗಳಿಂದ. ಏನು ನಕಾರಾತ್ಮಕ ಆಲೋಚನೆಗಳು ನೋಡ್ರಿ, ಇಲ್ಲಿ ಭಗವಂತ ಯಾರಿಗೂ ನೀನು ಬುದ್ಧಿವಂತ, ನೀನು ದೊಡ್ಡ ವಿದ್ಯಾರ್ಥಿ, ನೀನು ಬ್ರಿಲಿಯಂಟ್ ಅಂತ ಯಾರಿಗೂ ಲೇಬಲ್ ಹಾಕಿ ಕಳಿಸಿರಲ್ಲ. ಅವರವರ ಎಫರ್ಟಿನ ಆಧಾರದ ಮೇಲೆ, ಅವರ ಒಂದು ಆಸಕ್ತಿಯ ಆಧಾರದ ಮೇಲೆ ಅವರು ಮುಂದೆ ಬಂದಿರ್ತಾರೆ. ನಮಗೆ ಗೊತ್ತಾಗದ ಹಾಗೆ ನಾವು ವಿದ್ಯಾರ್ಥಿಯ ಜೀವನದಲ್ಲಿ ಒಂದಷ್ಟು ಬ್ಲಾಕೇಜ್ಗಳನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. ಏನಪ್ಪ ಒಂದು ನೆಗೆಟಿವ್ ಥಾಟ್ಸ್ಗಳು, ನಕಾರಾತ್ಮಕ ಆಲೋಚನೆಗಳನ್ನ ಹಾಕ್ಕೊಂಡಿರ್ತೀವಿ ನಮ್ಮ ಮೆದುಳಿಗೆ ನಾವು ಪದೇ ಪದೇ. ಏನು ಆ ಬ್ಲಾಕೇಜಸ್ಗಳು, ಏನು ನಕಾರಾತ್ಮಕ ಆಲೋಚನೆಗಳಂತಂದರೆ, ನಾನು ಅವರಷ್ಟು ಬುದ್ಧಿವಂತ ಅಲ್ಲ, ಅವರಷ್ಟು ಬುದ್ಧಿವಂತೆ ನಾನಲ್ಲ, ಅವರಷ್ಟು ಆ ವಿದ್ಯಾರ್ಥಿಗಳಷ್ಟು ತಿಳುವಳಿಕೆ ನನಗಿಲ್ಲ, ಅವರಷ್ಟು ಮೆಮೊರಿ ನಂದು ಶಾರ್ಪ್ ಇಲ್ಲ, ಅವರಷ್ಟು ನೆನಪಿನ ಶಕ್ತಿ, ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ ನನಗಿಲ್ಲ, ಅವರು ಆವಾಗಿಂದನೇ ಬ್ರಿಲಿಯಂಟು, ಅವ್ರ ಥರ ನನಗೆ ಓದಿದ್ದು ನೆನಪುಳಿತಾ ಇಲ್ಲ, ಸರ್ಗಳು ಪಾಠ ಹೇಳಿದ್ದು ನೆನಪುಳಿತಾ ಇಲ್ಲ, ಟೀಚರ್ಸ್ಗಳು ಲೆಕ್ಚರರ್ಸ್ಗಳು ಪಾಠ ಮಾಡಿದ್ದು ನನಗೆ ನೆನಪುಳಿತಾ ಇಲ್ಲ, ನಾನು ಬರೆದಿದ್ದು ನನಗೆ ನೆನಪುಳಿತಾ ಇಲ್ಲ, ನನಗೆ ಅಭ್ಯಾಸ ಮಾಡಿದ್ದು ನೆನಪುಳಿತಾ ಇಲ್ಲ, ನನಗೆ ಫೋಕಸ್ ಮಟ್ಟ ಇಲ್ಲ, ಅವರಂಥ <coughs> ಪ್ರತಿಭಾನ್ವಿತ ವಿದ್ಯಾರ್ಥಿ ನಾನಲ್ಲ. ಈ ರೀತಿಯಾಗಿ ನಮಗೇ ಗೊತ್ತಾಗದ ಹಾಗೆ ಹಲವಾರು ಮೆಂಟಲ್ ಬ್ಲಾಕೇಜಸ್ಗಳನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ, ನಾನು ನಿಮ್ಗೆ ಮುಂಚೆನೇ ಹೇಳಿಬಿಟ್ಟಿದ್ದೀನಿ, ಭಗವಂತ ಇಲ್ಲಿ ಯಾರಿಗೂ ನೀನು ಆದರ್ಶ ವಿದ್ಯಾರ್ಥಿ, ನೀನು ದೊಡ್ಡ ವಿದ್ಯಾರ್ಥಿ ಅಂತ ಲೇಬಲ್ ಹಾಕಿ ಕಳಿಸಿರೋಲ್ಲ. ಅವರವರ ಶಕ್ತಿ ಸಾಮರ್ಥ್ಯದ ಆಧಾರದ ಮೇಲೆ ಅವರು ಮುಂದೆ ಬರ್ಬೋದು. ಓಕೆನಾ? ಹಾಗಾಗಿ ಈ ವಿದ್ಯಾರ್ಥಿಯ ಜೀವನದಲ್ಲಿ ವಿಶೇಷವಾಗಿ ಈ ಒಂದು ಒತ್ತಡ ಅನ್ನುವಂಥ ಈ ಒಂದು ಸಮಸ್ಯೆ ಕಾಡ್ತಾ ಇದೆ. ಈ ಒತ್ತಡದಿಂದ ಕಂಪ್ಲೀಟಾಗಿ ನಾವೇನಾದರೂ ಹೊರಗಡೆ ಬಂದಿದ್ದೇ ಆದರೆ 100% ಆಗಿ ನಾನು ಹೇಳ್ತೀನಿ ನಿಮಗೆ, ನಾವು ಕೂಡ ಬ್ರಿಲಿಯಂಟ್ ಸ್ಟೂಡೆಂಟ್ಗಳಾಗ್ಬೋದು, ನಾವು ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿ, ಆದರ್ಶ ವಿದ್ಯಾರ್ಥಿ, ವಿದ್ಯಾರ್ಥಿನಿ ಆಗಬಹುದು. ಆಗಬಹುದಲ್ಲ, ಖಂಡಿತವಾಗಲೂ ಆಗೇ ಆಗ್ತೀವಿ ನಾವು ನಮ್ಮ ಮನಸ್ಸಿನ ಲೆವೆಲಲ್ಲಿ ಇಳಿದು ಕೆಲಸ ಮಾಡಲಿಕ್ಕೆ ಶುರು ಮಾಡಿದಾಗ. ಓಕೆನಾ? ಹಾಗಾಗಿ ಇವತ್ತು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತು ಪ್ರತಿಯೊಬ್ಬರನ್ನು ಕಾಡ್ತಾ, ವಿದ್ಯಾರ್ಥಿಗಳಾಗಲಿ ಮನುಷ್ಯ ಜಾತಿಗೆ ಸೇರಂಥ ಪ್ರತಿಯೊಬ್ಬರನ್ನು ಕಾಡ್ತಾ ಇರುವಂಥ ಒಂದು ದೊಡ್ಡ ಜ್ವಲಂತ ಸಮಸ್ಯೆ ಏನಪ್ಪ ಅಂದರೆ, ಒತ್ತಡ ಅನ್ನೋದು ಈಗಾಗಲೇ ನಮಗೆ ಗೊತ್ತಾಗಿದೆ. ಒತ್ತಡ ಅಂದರೆ ಏನು, ಒತ್ತಡ ಯಾಕೆ ಬರುತ್ತೆ, ಅದಕ್ಕೆ ಕಾರಣ ಏನು, ಅದರ ರೂಟ್ ಕಾಸ್ ಎಲ್ಲಿದೆ, ಅದರ ಮೂಲ ಬೇರು ಎಲ್ಲಿದೆ, ಮತ್ತು ಅದರಿಂದ ನಾವು ಕಂಪ್ಲೀಟಾಗಿ ಶಾಶ್ವತವಾಗಿ ನಾವು ಹೊರಗಡೆ ಬರೋದು ಹೇಗೆ, ಈ ವಿಷಯದ ಕುರಿತು ಇವತ್ತು ನಾವು ಮಾಹಿತಿಗಳನ್ನು ನೋಡೋಣ. ಮೊದಲನೆಯದಾಗಿ ಒತ್ತಡ ಅಂತಂದ್ರೆ ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಒತ್ತಡ ಅಂತಂದ್ರೆ ಏನಪ್ಪ ಅಂತಂದ್ರೆ ಇಷ್ಟೇ ಸಿಂಪಲ್ಲು. ಮನಸ್ಸನ್ನು ಪ್ರಸ್ತುತ ಕ್ಷಣದಲ್ಲಿ ಇರಿಸೋದನ್ನು ಬಿಟ್ಟು ಭೂತ ಅಥವಾ ಭವಿಷ್ಯತ್ ಕಾಲಕ್ಕೆ ಹರಿಸ್ತೀವಲ್ಲ, ಈ ಸ್ಥಿತಿಗೆ ನಾವು ಒತ್ತಡ ಅಂತ ಕರಿತೀವಿ. ಮನಸ್ಸನ್ನು ಪ್ರಸ್ತುತ ಕ್ಷಣದಲ್ಲಿ ಇರಿಸೋದನ್ನು ಬಿಟ್ಟು ಯಾವಾಗಲೂ ಕೂಡ ಭೂತ ಅಥವಾ ಭವಿಷ್ಯದ ವಿಚಾರಗಳ ಮೇಲೆ ನಾವೇನು ಹರಿಸ್ತಾ ಇರ್ತೀವಿ, ಈ ಸ್ಥಿತಿಗೆ ಒತ್ತಡ ಅಂತ ಕರಿತೀವಿ. ನಮ್ಮ ದೇಹ ಇಲ್ಲಿ ಕೂತಿದೆ, ನಮ್ಮ ಮನಸ್ಸು ಎಲ್ಲೋ ಎಲ್ಲೋ ಇದೆ. ಇದು ಸಮಸ್ಯೆ. ಇದು ಬರೀ ವಿದ್ಯಾರ್ಥಿಗಲ್ಲ, ಎಲ್ಲರಿಗೂ ಅನ್ವಯಿಸ್ತೈತಿ ಇದು. ಸ್ಕೂಲಲ್ಲಿ ಟೀಚರ್ಸ್ಗಳು, ಕಾಲೇಜಲ್ಲಿ ಲೆಕ್ಚರರ್ಸ್ಗಳು ಪಾಠ ಮಾಡ್ತಾ ಇರ್ತಾರೆ. ನಾವೆಲ್ಲ ಸ್ಕೂಲಲ್ಲಿ ಪ್ರೆಸೆಂಟ್ ಇರ್ತೀವಿ, ನಮ್ಮ ಬಾಡಿ ಪ್ರೆಸೆಂಟ್ ಇರ್ತೈತಿ, ಮೈಂಡಲ್ಲಿ ಇರೋದಿಲ್ಲ. ಅವ್ರೇನು ಹೇಳ್ತಾ ಇದ್ದಾರೆ ಅಂತ ಅವ್ರ ಏಕಾಗ್ರತೆ ಫೋಕಸ್ ನಮ್ದು ಅಲ್ಲಿ ಇರೋದಿಲ್ಲ. ಅದನ್ನು ಬಿಟ್ಟು ಬೆಳಗ್ಗೆ ಏನಾಯಿತು, ನಿನ್ನೆ ಏನಾಗಿತ್ತು, ಅವ್ರೇನಂದರು, ಇವ್ರೇನಂದರು, ಅವ್ರು ಯಾಕೆ ಹಂಗೆ ಮಾಡಿದ್ರು, ಇವ್ರು ಯಾಕೆ ಹಂಗೆ ಮಾಡಿದ್ರು, ಊಟ ಪಾಠ ಆಟ ನೋಟ ಅಂಥೇಳಿ, ಸೋಷಿಯಲ್ ಮೀಡಿಯಾ ಅದು ಇದು ಅಂಥೇಳಿ ಹಲವಾರು ಬೇಡದ ವಿಚಾರಗಳಿಗೆ ಕೊಟ್ಟು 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 ನಾವೇನು ಮಾಡ್ತಾ ಇರ್ತೀವಿ, ನಮ್ಮ ಫೋಕಸ್ ಮಟ್ಟವನ್ನು ನಾವೇ ಕಡಿಮೆ ಮಾಡ್ಕೊಂಡಿರ್ತೀವಿ. ಮನಸ್ಸನ್ನು ಈ ಕ್ಷಣದಲ್ಲಿ ಇರಿಸೋದನ್ನು ಬಿಟ್ಟು ಅದೇನಾದರೂ ಮನಸ್ಸು ಭೂತ ಅಥವಾ ಭವಿಷ್ಯತ್ ಕಾಲಕ್ಕೆ ಹರಿದ್ರೆ ಅದುವೇ ಒತ್ತಡ. ಹಾಗಾಗಿ ಈ ಒತ್ತಡಕ್ಕೆ ಕಾರಣ ಏನು ಅನ್ನೋದನ್ನು ಇವತ್ತು ಮುಂದುವರೆದು ನೋಡೋಣ. ಮೊದಲನೆಯ ಕಾರಣದ ಕಡೆ ಹೋಗೋಣ ನಾವು. ಅಪೇಕ್ಷೆ ಇರ್ತೈತೆ ನಮಗ, ಸ್ವೀಕಾರ ಮನೋಭಾವನೆ ಇರೋದಿಲ್ಲ. ಏನು ಅಪೇಕ್ಷೆ ಇರ್ತದ ನಮಗ? ಈ ವರ್ಷ ನಾನು 10th ಅದೀನಿ, ಈ ವರ್ಷ ನಾನು ಸೆಕೆಂಡ್ PU ಇದ್ದೀನಿ, ಈ ವರ್ಷ ನಾನು ಡಿಗ್ರಿ ಹೋಗ್ತಾ ಇದ್ದೀನಿ, ಈ ಥರ ಈ ಒಂದು ಸೆಕ್ಟರ್ಗಳಲ್ಲಿ ನಾನು ಒಂದು ಸಾಧನೆ ಮಾಡಬೇಕು. ಏನು ಮಾಡಬೇಕು? 95 ಸ್ಕೋರ್ ಮಾಡಬೇಕು, 96 ಮಾಡಬೇಕು, 98 ಮಾಡಬೇಕು, 100ಕ್ಕೆ 100 ತಗೋಬೇಕು, ಔಟ್ ಆಫ್ ಔಟ್ ಸ್ಕೋರ್ ಮಾಡಬೇಕು, ತಾಲೂಕಿಗೆ ಪ್ರಥಮ ಬರಬೇಕು, ಜಿಲ್ಲೆಗೆ ಪ್ರಥಮ ಬರಬೇಕು, ರಾಜ್ಯಕ್ಕೆ ನಾನೇ ಪ್ರಥಮ ಬರಬೇಕು, ನ್ಯೂಸ್ ಪೇಪರಲ್ಲಿ ನಮ್ಮದೆಲ್ಲ ಪೇಪರ್ ಫೋಟೋಸ್ಗಳು ಬರಬೇಕು. ಈ ಥರ ನಮ್ಮದು ಡ್ರೀಮ್ ಇರ್ತವೆ, ಓಕೆನಾ? ಸೊ ನಾವು ಸ್ಟಾರ್ಟಿಂಗಿಂದ ಬಿಗಿನಿಂಗಿಂದ ಸ್ಟಡಿ ಮಾಡ್ತಾ ಹೋಗಿರ್ತೀವಿ. ನಾವೇನು ಎಕ್ಸಾಮ್ ಫೈನಲಾಗಿ ನಾವೇನು ಎಕ್ಸಾಮ್ ಬರೆದಿರ್ತೀವೋ ಅದಕ್ಕೆ ತಕ್ಕನಾದಂಥ ಫಲಿತಾಂಶ ನಮಗೆ 100% ಸಿಗತ್ತೆ. ಇನ್ ಕೇಸ್ ನಾವು ಅಂದ್ಕೊಂಡ ರೀತಿಯಲ್ಲಿ ನಮಗೆ 96, 98 ಬಂದಿಲ್ಲ, ಔಟ್ ಆಫ್ ಔಟ್ ಬಂದಿಲ್ಲ, 85 ಬಂತು, 80 ಬಂತು, 70 ಬಂತು, ಏನು ಮಾಡ್ತೀವಿ?
ನಾವೇನು ಮಾಡ್ತೀವಿ ಅಂತಂದರೆ, ಬರೀ ಕಳೆದೇ ಹೋದದ್ರ ಮೇಲೆ ಮನಸ್ಸನ್ನು ಹರಿಸ್ತಾ ಹರಿಸ್ತಾ ಅದೇ ರೀತಿಯಲ್ಲಿ ಪದೇ ಪದೇ ಅದರ ಬಗ್ಗೆ ಆಲೋಚನೆ ಮಾಡಿ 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 ನಾವೇನು ಮಾಡ್ತೀವಿ, ಸಪ್ಲಿಮೆಂಟರಿಯನ್ನು ಕೂಡ ಕಳ್ಕೊಂಡ್ಬಿಡ್ತೀವಿ. ಸಪ್ಲಿಮೆಂಟ್ರಿ ಇದೆ ಅನ್ನೋದನ್ನು ಕೂಡ ನಾವು ಮರ್ತು ಬಿಡ್ತೀವಿ, ಕಳ್ಕೊಂಡು ಬಿಡ್ತೀವಿ. ನಮಗೆ ರೀವ್ಯಾಲ್ಯೂಯೇಷನ್ ಹಾಕಲಿಕ್ಕೆ ಅವಕಾಶ ಇರುತ್ತೆ, ಪೇಪರ್ನ ತರಿಸಿ ಚೆಕ್ ಮಾಡಲಿಕ್ಕೆ ನಮಗೆ ಅವಕಾಶ ಇರುತ್ತೆ, ವಾಪಸ್ ಪುನಃ ಎಕ್ಸಾಮ್ ಸಪ್ಲಿಮೆಂಟ್ರಿ ಕಟ್ಟಿ ಬರೀಲಿಕ್ಕೆ ಅವಕಾಶ ಇರುತ್ತೆ. ನಮಗೆ ಸೊಸೈಟಿನಲ್ಲಿ ಎರಡು ಮೂರು ಅವಕಾಶಗಳು ಇದ್ದರೂ ಕೂಡ ನನಗೆ ಯಾಕೆ ಈ ರೀತಿ ಆಯಿತು, ಯಾಕೆ ಈ ರೀತಿ ಆಯಿತು, ಯಾಕೆ ಬರಲಿಲ್ಲ ಅಂತ ಪದೇ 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 ಮನಸ್ಸನ್ನು ಅಲ್ಲೇ ಹರಿಸಿ ಮುಂದಾಗುವಂಥ ಒಳಿತಿನ ಬಗ್ಗೆ ಕೂಡ ನಾವು ಅದನ್ನು ಕಳ್ಕೊಂಡ್ಬಿಡ್ತೀವಿ, ಒಳಿತನ್ನು ಕೂಡ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಅಪೇಕ್ಷೆ ಇರಬೇಕು. ಅದೇ ರೀತಿ ನಮ್ಮಲ್ಲಿ ಸ್ವೀಕಾರ ಮನೋಭಾವನೆ ಎಷ್ಟೋ ಜನಕ್ಕೆ ಇಲ್ಲ. ಅಪೇಕ್ಷೆ ಇರ್ತದೆ, ನಮ್ಮಲ್ಲಿ ಸ್ವೀಕಾರ ಮನೋಭಾವನೆ ಇಲ್ಲ. 95 ಬರಬೇಕಾಗಿತ್ತು, ಔಟ್ ಆಫ್ ಔಟ್ ಬರಬೇಕಾಗಿತ್ತು, ಬರಲಿಲ್ಲ, 85 ಬಂತು. ಯಾಕೆ ಬಂತು 85? ನೀವು ಸರಿಯಾಗಿ ಆನ್ಸರ್ ಮಾಡಿದ್ರೋ ಇಲ್ಲೋ, ನೀವೆಲ್ಲ ಆನ್ಸರ್ನ ಪೂರ್ಣ ಪ್ರಮಾಣದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ರೋ ಇಲ್ಲೋ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿತ್ತೋ ಇಲ್ಲೋ, ಇದೆಲ್ಲವನ್ನು ನೀವು ಸರಿಯಾಗಿ ಒಂಚೂರು ನಿಮ್ಮನ್ನು ನೀವು ಸೆಲ್ಫ್ ಚೆಕ್ಕಿಂಗ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗತ್ತೆ ನೀವೇನು ಮಿಸ್ಟೇಕ್ ಮಾಡಿದ್ದೀರಿ ಅಂತೇಳಿ. ಹಾಗಾಗಿ ಅಪೇಕ್ಷೆ ಇರೋದು ತಪ್ಪಲ್ಲ, ಅದೇ ರೀತಿ ನಾವು ಸ್ವೀಕಾರ ಮನೋಭಾವನೆಯನ್ನು ಬೆಳೆಸ್ಕೊಳ್ಳೇಬೇಕು. ಹೋಗಲಿ ಬಿಡಪ್ಪ, 10th ಅಲ್ಲ, 95 ಬರಬೇಕಾಗಿತ್ತು, ಬಂದಿಲ್ಲ, 85 ಬಂತು, 80 ಬಂತು, ಇರಲಿ ಬಿಡು, ಮುಂದಿನ ಸಲ ಈ ಒಂದು ಸಾಧನೆಯನ್ನು ಮಾಡಿ ತೋರಿಸೋಣ ಅನ್ನುವಂಥ ಒಂದು ಪಾಸಿಟಿವ್ ಮೆಂಟಾಲಿಟಿ ನಮಗಿರಬೇಕು. ಸ್ವೀಕಾರ ಮನೋಭಾವನೆ ಇರಬೇಕು ನಮಗೆ. ಈ ಸ್ವೀಕಾರ ಮನೋಭಾವನೆ ಇದ್ದಾಗ ನಿಮ್ಮ ವಿದ್ಯಾಭ್ಯಾಸದಲ್ಲಿ ನಿಮ್ಗೆ ಯಾವುದೇ ರೀತಿ ಕುಂದು ಕೊರತೆಗಳಾಗೋದಿಲ್ಲ. ಈಗ ಮತ್ತೊಂದು ಏನಪ್ಪ ಮುಖ್ಯ ಕಾರಣ, ಸ್ಟ್ರೆಸ್ ಆಗಲಿಕ್ಕೆ, ಒತ್ತಡ, ಆತಂಕ ಆಗಲಿಕ್ಕೆ ಮತ್ತೊಂದು ಕಾರಣ, ಭಯ ಆಗಲಿಕ್ಕೆ ಮತ್ತೊಂದು ಮುಖ್ಯವಾದ ಕಾರಣ ಯಾವುದಪ್ಪ ಅಂತ ಹೇಳಿದ್ರೆ ಅಹಂಕಾರ. ಏ, ನಾ ಈ ಸ್ಕೂಲಿಗೆ GS ಅದೀನಿ, GS ಅದೀನಿ, ನಾನೇ ಈ ಸ್ಕೂಲಿಗೆ ಟಾಪರ್, ಈ ಕಾಲೇಜಿಗೆ ನಾ ಟಾಪರ್ ಅದ, ನೀವೆಲ್ಲರೂ ನಾ ಹೇಳ್ದಂಗೆ ಕೇಳಬೇಕು, ಪ್ರಿನ್ಸಿಪಾಲ್ರೆಲ್ಲ ಆರ್ಡರ್ ಮಾಡಿಬಿಟ್ಟಾರ, ಹೆಡ್ ಮಾಸ್ಟ್ರ್ ಆರ್ಡರ್ ಮಾಡ್ಯಾರ, ನಾನೇ ಈ ಸ್ಕೂಲು ಕಾಲೇಜಿಗೆ ನಾನೇ GS ಅದ, ನೀವೆಲ್ಲರೂ ನಾವು ಹೇಳ್ದಂಗೆ ಕೇಳಬೇಕು, ಇಲ್ಲಿಕಂದ್ರೆ ನನ್ನ ತಲೆ ಹಾಪ್ ಆಗಿಬಿಡ್ತೈತಿ. ಎಸ್ ಆರ್ ನೋ ಅಲ್ವಾ? ಸೊ ನೀವು ನಾವು ಹೇಳ್ದಂಗೆ ಕೇಳಕ್ಕಂದ್ರೆ ನನಗೇನಾಗ್ಬಿಡ್ತೈತಿ, ಟೆನ್ಷನ್ ಆಗಿಬಿಡ್ತೈತಿ, ಸ್ಟ್ರೆಸ್ ಆಗಿಬಿಡ್ತೈತಿ ಅಂತ ನಾವು ಮಾತಾಡ್ತೀವಿ. ನಮ್ಮದು ನಿರೀಕ್ಷೆ ಇರ್ತದೆ ನೀವ್ಯಾರೆಲ್ಲ ಇವರೆಲ್ಲರೂ ನಾವು ಹೇಳಿದ ಕೇಳಬೇಕು ಅಂತೇಳಿ. ಇನ್ ಕೇಸಲ್ಲಿ ನಮ್ಮ ಆಸೆಗೆ, ನಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಯಾರಾದರೂ ವಾಪಸ್ ನಮಗೆ ಎದುರಾದಾಗ ನಮ್ಮ ಅಹಂಕಾರಕ್ಕೆ ಧಕ್ಕೆ ಆಕತ್ತೆ ನೋಡ್ರಿ. ಈಗೋ ಯಾವಾಗ ನಮ್ಮ ಅಹಂಕಾರಕ್ಕೆ ಧಕ್ಕೆ ಆಗತ್ತಲ್ಲ, ಅಥವಾ ಯಾವ ಒಬ್ಬ ಮನುಷ್ಯನಲ್ಲಿ ಅಹಂಕಾರ ಇರ್ತತಲ್ಲ, ಅವನು ಯಾವತ್ತಿಗೂ ಕೂಡ ಒತ್ತಡದಲ್ಲೇ ಇರ್ತಾನ, ಒತ್ತಡದಲ್ಲೇ ಬದುಕ್ತಿರ್ತಾನೆ, ಒತ್ತಡದಲ್ಲೇ ಸಾಯ್ತಾ ಇರ್ತಾನೆ. ಹಾಗಾಗಿ ಈ ಅಹಂಕಾರ ಅನ್ನೋದೇನಿದೆ, ಇದು ಕಂಪ್ಲೀಟಾಗಿ ಶಾಶ್ವತವಾಗಿ ನಮ್ಮಿಂದ ದೂರ ಆಗಲೇಬೇಕು. ಇದಾಗಲಿಲ್ಲ ಅಂತಂದರೆ ಒಂದು ನೆಮ್ಮದಿಯ ಬದುಕನ್ನು, ಒಂದು ಆನಂದಮಯವಾದ ಬದುಕನ್ನು ನಮ್ಮ ಯಾರ ಕೈಲೂ ಸಾಗಿಸಲಿಕ್ಕೆ ಆಗೋದೇ ಇಲ್ಲ. ಸ್ವೀಕಾರ ಮನೋಭಾವನೆಯೇ ಇರಬೇಕು, ಜೊತೆಗೆ ಅಹಂಕಾರ ಇರಬಾರ್ದು. ಈಗ ಮತ್ತೊಂದು ಕಾರಣ ಏನಪ್ಪ ಅಂತ ಹೇಳಿದರೆ, ಒತ್ತಡ, ಆತಂಕ, ಭಯ, ಖಿನ್ನತೆ ಆಗಲಿಕ್ಕೆ ಮತ್ತೊಂದು ಮುಖ್ಯವಾದ ಕಾರಣ ಏನಪ್ಪ ಅಂತ ಹೇಳಿದ್ರೆ ದೃಷ್ಟಿಕೋನಗಳು. ನಾವು ನೋಡುವ ದೃಷ್ಟಿಕೋನ ಸರಿ ಇಲ್ಲದೇ ಇರೋ ಕಾರಣಕ್ಕೆ ಇಷ್ಟೆಲ್ಲ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬರ್ತಾ ಇರ್ತವೆ. ಇಷ್ಟೆಲ್ಲ ಆತಂಕ ಆಗ್ತಾ ಇರೋದು, ಟೆನ್ಷನ್ ಆಗ್ತಾ ಇರೋದು, ಸ್ಟ್ರೆಸ್ ಆಗ್ತಾ ಇರೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ 100% ನೋಡ್ರಿ, ದೃಷ್ಟಿಕೋನಗಳು ಸರಿ ಇಲ್ಲದೆ ಇರದೇ ಇರೋದು. ಹಾಗಾಗಿ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಎಕ್ಸಾಂಪಲ್ ನೋಡೋಣ. ಒಂದು ದೊಡ್ಡ ಆನೆ, ಈ ಒಂದು ದೊಡ್ಡ ಆನೆಗೆ ಒಂದು 4 ಜನ ಕುರುಡು ಹುಡುಗರು ಅಥವಾ ಕುರುಡು ವಿದ್ಯಾರ್ಥಿಗಳನ್ನ ಆನೆ ಪಕ್ಕ ಕರ್ಕೊಂಬಂದು ಅದರ ಭಾಗಗಳನ್ನ ಟಚ್ ಮಾಡಿ ನಿಮಗೆ ಏನು ಅನಿಸ್ತದೆ ಹೇಳಪ್ಪ ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಬಿಟ್ಟರು. ತುಂಬ ಎಫೆಕ್ಟಿವ್ ಆಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಮೆಸೇಜನ್ನು ಕೊಡುವಂಥ ಒಂದು ಸ್ಟೋರಿ ಇದು, ಎಕ್ಸಾಂಪಲ್ ಇದು. ಇದನ್ನು ನೀವು ಅರ್ಥ ಮಾಡ್ಕೊಳ್ರಿ. ಒಬ್ಬ ಹುಡುಗ ಏನು ಮಾಡ್ದ, ಅದ್ರ ಬಾಲ ಹಿಡ್ಕೊಂಡ, ಇದು ಕಸಬರಿಗೆ ಅಂತ ಅಂದ. ಮತ್ತೊಬ್ಬ ಹುಡುಗ ಏನು ಮಾಡ್ದ, ಅದ್ರ ಕಾಲು ಹಿಡ್ಕೊಂಡ, ಇದು ಒಂದು ಕಂಬ ಅಂದ. ಮತ್ತೊಬ್ಬ ಹುಡುಗ ಏನು ಮಾಡ್ದ, ಅದರ ಸೊಂಡಿ ಹಿಡ್ಕೊಂಡ, ಇದು ಒಂದು ದೊಡ್ಡ ಹೆಬ್ಬಾವು ಅಂತ ಅಂದ. ಮತ್ತೊಬ್ಬ ಹುಡುಗ ಏನು ಮಾಡ್ದ, ಅದರ ಕಿವಿ ಹಿಡ್ಕೊಂಡ, ಇದೊಂದು ಬೀಸನಿಕೆ ಅಂತ ಅಂದ. ನೋಡ್ರಿ, ಎಲ್ಲರೂ ಸರಿ, ಅವರು ಎಲ್ಲರೂ ಸರಿ, ಆದರೆ ಎಲ್ಲರೂ ತಪ್ಪು. ಯಾಕೆ ತಪ್ಪು ಅಂತಂದರೆ ಅವ್ರ ಪ್ರಕಾರ ಅದು ನಿಜ, ಅದನ್ನು ಅವರು ಸ್ಪರ್ಶ ಮಾಡಿದಾಗ ಅವ್ರಿಗೆ ಆ ರೀತಿ ಅನ್ನಿಸ್ತು, ಅದು ಕರೆಕ್ಟು. ಬಟ್ ನಿಜತ್ವ ಅದು ಹೌದೇನೆ? ನಿಜತ್ವ ಅದಲ್ಲ, ನಿಜತ್ವ ಅದಲ್ಲ. ಹಾಗಾಗಿ ನಾವು ಕೂಡ ನಮ್ಮ ಜೀವನದಲ್ಲಿ ನೋಡ್ರಿ, ಇವತ್ತು ಅದರಲ್ಲೂ ಒಂದು ಟೀನೇಜರ್ಸಲ್ಲಿ ಮುಖ್ಯವಾಗಿ ಕಾಡ್ತಾ ಇರುವಂಥ ಒಂದು ದೊಡ್ಡ ಒಂದು ದುರಂತದ ಸಮಸ್ಯೆ ಏನಪ್ಪ ಅಂತಂದ್ರೆ, ಒಂದು ಹುಡುಗ ಒಂದು ಹುಡುಗಿಯನ್ನು ಮಾತಾಡ್ಸೋ ಹಾಗಿಲ್ಲ, ಒಂದು ಹುಡುಗಿ ಒಂದು ಹುಡುಗನ ಮಾತಾಡ್ಸೋ ಹಾಗಿಲ್ಲ, ಯಾರು ನಮ್ಮ ಮುಂದೆ ಬೈಕ್ ತೊಗೊಂಡು ಏನೂ ಪಾಸ್ ಆಗಂಗಿಲ್ಲ, ಅವ್ರು ಯಾರು ಅಂತಲೇ ಗೊತ್ತಿರೋದಿಲ್ಲ, ಅವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನೇ ನಮಗೇನು ಗೊತ್ತಿರೋದಿಲ್ಲ. ನಮ್ಮದೇ ಆದಂಥ ರೀತಿಯಲ್ಲಿ ಜಜ್ಮೆಂಟ್ ಮಾಡ್ತೀವಿ, ಕಾಮೆಂಟ್ ಹಾಕ್ತೀವಿ, ಆರ್ಗ್ಯೂ ಮಾಡ್ತೀವಿ, ಅವ್ರಿಗೆ ಹಲವಾರು ರೀತಿಯ ಪಟ್ಟಗಳನ್ನು ಕಟ್ಟಿಬಿಡ್ತೀವಿ.
ನೋಡಿ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತ ಒಂದು ಮಾತಿದೆ. ಯಾರೋ ಯಾರನ್ನು ಮಾತಾಡಿಸ್ತಾರಂಥೇಳಿ ನಾವು ನಮ್ಮದೇ ಆದಂಥ ದೃಷ್ಟಿಕೋನದಲ್ಲಿ ಆಲೋಚನೆ ಮಾಡಿ ಅವ್ರಿಗೆ ಏನೇನು ಒಂದು ಅವ್ರ ಕ್ಯಾರೆಕ್ಟರ್ ವಿಚಾರವಾಗಿ ಆಗಿರ್ಬೋದು, ಅವ್ರ ನಡವಳಿಕೆ ವಿಚಾರಗಳಾಗಿರ್ಬೋದು, ಹಲವಾರು ರೀತಿಯ ಕಾಮೆಂಟ್ ಮಾಡ್ತೀವಲ್ಲ, ಈ ಅಧಿಕಾರ ನಮ್ಗೆ ಯಾರು ಕೊಟ್ಟರು? Yes or no? ಹಾಗಾಗಿ ನಮಗೆ ಅದು ಆ್ಯಕ್ಚುಲಿ ಏನು ನಿಜ, ಅದು ನಿಜತ್ವ ಏನು, ಅವ್ರು ಯಾಕೆ ಅದು ಆ ಒಂದು ವಿಷಯದ ಬಗ್ಗೆ ಅಥವಾ ಅವರಿಬ್ಬರ ಬಗ್ಗೆ ನಮಗೆ ಏನೊಂದು ಇನ್ಫಾರ್ಮೇಷನ್ ಐತಾ? ಅದ್ರ ಬಗ್ಗೆ ನಮಗೇನು ಗೊತ್ತೇ ಇಲ್ಲ, ಆದರೂ ನಾವು ಮಾತಾಡ್ತೀವಿ. ಹಾಗಾಗಿ ಏನಾಗ್ತಾ ಇದೆ, ಅಲ್ಲಿ ತೊಗೊಂಬಂದು ಹಿಂದೆ ಹೇಳೋದು, ಇಲ್ಲಿ ಹೇಳೋದು, ಇಲ್ಲಿ ತೊಗೊಂಬಂದು ಅಲ್ಲಿ ಹೇಳೋದು, ಅವ್ರ ಎಲ್ಲದರ ನಡೆ ಜಗಳ ಹಚ್ಚಿ ನಾವು ಶಕುನಿ ಪಾತ್ರ ತೊಗೊಂಡು ಸೈಡಿಗೆ ಬಂದುಬಿಡೋದು. ಇದು ಆಗಬಾರ್ದು. ಇದು ಆಯ್ತಪ್ಪ ಅಂತ ಹೇಳಿದ್ರೆ ನಾವು ಏನಪ್ಪ ಅಂತಂದ್ರೆ ಜೀವನ ಪೂರ್ತಿ ನಮಗೆ ಟೆನ್ಷನ್ಗಳು ತಪ್ಪಿದ್ದಲ್ಲ, ಅಪಾಯಗಳು ತಪ್ಪಿದ್ದಲ್ಲ, ದುಃಖ ತಪ್ಪಿದ್ದಲ್ಲ, ಆತಂಕ ತಪ್ಪಿದ್ದಲ್ಲ, ಭಯ ತಪ್ಪಿದ್ದಲ್ಲ. ಯಾಕಂದ್ರೆ ನಾವು ಕರೆಕ್ಟ್ ರೀ. ಯಾಕಂದ್ರೆ ನಾವು ಅಲ್ಲಿ ತೊಗೊಂಬಂದು ಇಲ್ಲಿ ತೊಗೊಂಬಂದು ಇಲ್ಲ ಹೇಳಿ ನಾವು ಗಲಭೆ ಎಬ್ಬಿಸಿರ್ತೀವಿ. ನಮ್ಮಲ್ಲೇ ಶುರು ಆಗಿಬಿಡ್ತದ, ಅಯ್ಯೋ ಅವ್ರು ಬಂದು ಏನಾದರೂ ಅಂದ್ರೆ ಏನು ಮಾಡೋದು, ಇವ್ರು ಏನಾದರೂ ಬಂದು ಏನು ಮಾಡಿದ್ರು, ಬಂದ್ರಂದ್ರೆ ಏನು ಮಾಡೋದು, ಹೊಡೆದ್ರೆ ಏನು ಮಾಡೋದು, ಬಡಿದ್ರೆ ಏನು ಮಾಡೋದು, ಈ ರೀತಿ ಆತಂಕಕ್ಕೆ ಒಳಗಾಗ್ತೀವಿ, ಟೆನ್ಷನಲ್ಲಿ ಬದುಕ್ತೀವಿ, ಸ್ಟ್ರೆಸ್ ಆಗತ್ತೆ ಜಾಸ್ತಿ. ಹಾಗಾಗಿ ನಾವು ನೋಡೋ ದೃಷ್ಟಿಕೋನ ಸರಿ ಇರಬೇಕು. ಪೂರ್ಣ ಪ್ರಮಾಣದ ಮಾಹಿತಿ ಇರಲಾರ್ದಂಗೆ ಒಂದು ವ್ಯಕ್ತಿಯ ಕುರಿತಾಗಿರ್ಬೋದು, ಒಂದು ವಸ್ತುವಿನ ಕುರಿತೇ ಆಗಿರ್ಬೋದು, ನಮಗೆ ಸರಿಯಾದಂಥ ಪೂರ್ಣ ಪ್ರಮಾಣದ ಮಾಹಿತಿ ನಮಗೆ ಇಲ್ಲ ಅಂದಾಗ ನಾವು ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗಬಾರ್ದು, ಯಾರ ಬಗ್ಗೆನೂ ಕಾಮೆಂಟ್ ಹಾಕಕ್ಕೆ ಹೋಗಬಾರ್ದು, ಯಾರ ಬಗ್ಗೆನೂ ಜಜ್ಮೆಂಟ್ ಮಾಡಬಾರ್ದು, ಯಾರ ಜೊತೆಗೂ ಆರ್ಗ್ಯುಮೆಂಟ್ ಮಾಡೋಕ್ಕೆ ಹೋಗಬಾರ್ದು. ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮ ಓದು ಬರಹ, ನಮ್ಮ ವಿದ್ಯಾಭ್ಯಾಸ, ಇದ್ರ ಮೇಲೆ ಫೋಕಸ್ ಮಾಡಿ ನಮ್ಮ ಬೆಳವಣಿಗೆ ಮೇಲೆ ನಾವು ಫೋಕಸ್ ಮಾಡ್ತಾ ಹೋದಾಗ ನಮ್ಮ ಬದುಕಲ್ಲಿ, ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಹಂತ ಹಂತವಾಗಿ ನಾವು ಬದಲಾವಣೆಯನ್ನು ಕಾಣ್ತೀವಿ. ಓಕೆ, ಹಾಗಾಗಿ ನೋಡ್ರಿ, ಇದರ ರೂಟ್ ಕಾಸ್ ಎಲ್ಲಿದೆ? ಒತ್ತಡ ಅಂದ್ರೆ ಏನಂತ ಗೊತ್ತಾಯಿತು, ಒತ್ತಡಕ್ಕೆ ಕಾರಣಗಳೇನಂತ ಗೊತ್ತಾಯ್ತು. ಈಗ ಒತ್ತಡದ ಮೂಲ ಬೇರೆ, ಒತ್ತಡ ರೂಟ್ ಕಾಸ್ ಏನಿದೆ ಅನ್ನೋದನ್ನು ಇವತ್ತು ಚರ್ಚೆ ಮಾಡೋಣ. ಏನಪ್ಪ ರೂಟ್ ಕಾಸು, ಏನದರ ಬೇರು? ಈಗ ನೋಡ್ರಿ, ನಾವು ಯಾವಾಗಲೂ ಕೂಡ ಭೂತ ಭವಿಷ್ಯದಲ್ಲಿ ಬದುಕ್ತಾ ಇರೋದು ಯಾರು? ನಾವು, ಕರೆಕ್ಟಾ? ಅಪೇಕ್ಷೆ ಇರೋದು ಯಾರಿಗೆ? ನಮಗೆ. ಸ್ವೀಕಾರ ಮನೋಭಾವನೆ ಯಾರಲ್ಲಿ ಇಲ್ಲ? ನಮಗೆ. ಅಹಂಕಾರ ಇರೋದು ಯಾರಿಗೆ? ನಮಗೆ. ನೋಡುವ ದೃಷ್ಟಿಕೋನ ಯಾರಲ್ಲಿ ಸರಿ ಇಲ್ಲ? ನಮಗೆ ಸರಿ ಇಲ್ಲ. ಈ ಎಲ್ಲ ಸಮಸ್ಯೆಗಳು ಇರೋದು ಯಾರಲ್ಲಿ? ನಮ್ಮಲ್ಲಿ. ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರಬೇಕಾದವ್ರು ಯಾರು? ನಾವು, ಕರೆಕ್ಟಾ? ಹಾಗಾದರೆ ಒತ್ತಡ, ಖಿನ್ನತೆ, ದುಃಖ, ಭಯ, ಆತಂಕ ಇರೋದೆಲ್ಲ ಎಲ್ಲಿ? ನಮ್ಮಲ್ಲೇ ಇದೆ. ಇದಕ್ಕೆ ಮುಖ್ಯವಾದ ಕಾರಣಕರ್ತರು ಕೂಡ ನಾವೇ ಆಗಿದ್ದೀವಿ. ಈಗ ಎಲ್ಲ ಸಮಸ್ಯೆಗಳು ಎಲ್ಲಿದೆ ಅಂತ ನಮ್ಗೆ ಗೊತ್ತಾಯಿತು. ಇದರಿಂದ ಕಂಪ್ಲೀಟಾಗಿ ಹೊರಗಡೆ ಬಂದು ಒಂದು ಆನಂದಮಯವಾದ, ವರ್ತಮಾನ ಪ್ರಜ್ಞೆಯುಳ್ಳ ಬದುಕನ್ನು ಸಾಗಿಸುವಂತಹ ಒಂದು ಐಡಿಯಾ ಇವತ್ತು ನಿಮಗೆ ಬಂತು. ಇದನ್ನು ಸರಿ ಮಾಡ್ಕೊಳ್ಬೇಕಾದವ್ರು ನೀವೇ. ಏನು ಮಾಡಬೇಕಪ್ಪ ಹಾಗಾದರೆ? ಈ ಒತ್ತಡದಿಂದ ನಾನು ಶಾಶ್ವತವಾಗಿ ಹೊರಗಡೆ ಬಂದು ಯಾವಾಗಲೂ ಕೂಡ ಆನಂದಮಯವಾಗಿ, ಒತ್ತಡರಹಿತವಾಗಿ, ಆತಂಕರಹಿತವಾಗಿ, ಭಯರಹಿತವಾಗಿ, ಖಿನ್ನತೆ ರಹಿತವಾಗಿ ಪ್ರೆಸೆಂಟಲ್ಲಿ ಅಂದರೆ ವರ್ತಮಾನದಲ್ಲಿ ಬದುಕುವುದು ಹೇಗೆ, ಒಂದು ನೆಮ್ಮದಿಯುತ ಜೀವನವನ್ನು ಸಾಗಿಸೋದು ಹೇಗೆ, ಇದೆಲ್ಲದರ ಕುರಿತಾಗಿ ನಾವು ಮತ್ತೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅಂದರೆ ಇದೆಲ್ಲದಕ್ಕೂ ಕಾರಣ ಏನು ಅನ್ನೋದು ಗೊತ್ತಾಯಿತು. ಇದಕ್ಕಿಂತ ಇದರಿಂದ ಹೊರಗಡೆ ಬರಬೇಕು, ಯಾರು ಯಾರು ಬರಬೇಕು ಅನ್ನೋದೆಲ್ಲ ನಮಗೆ ಗೊತ್ತಾಯಿತು, ಕರೆಕ್ಟಾ? ಹಾಗಾಗಿ ಈ ಎಲ್ಲ ಸಮಸ್ಯೆಗಳಿಗೂ ಒಂದು ಶಾಶ್ವತವಾದ ಪರಿಹಾರ ಇದೆ. ನೀವು ಯಾವಾಗಲೂ ಖುಷಿಯಾಗಿರ್ಬೋದು, ಆನಂದವಾಗಿ, ನೆಮ್ಮದಿಯಾಗಿ, ಒತ್ತಡರಹಿತವಾಗಿ, ದುಃಖರಹಿತವಾಗಿ, ಯಾವಾಗಲೂ ಕೂಡ ಹ್ಯಾಪಿಯಾಗಿರ್ಬೋದು. ಅಂತಹ ಒಂದು ಅದ್ಭುತವಾದ ಅಸ್ತ್ರ ನಮ್ಮಲ್ಲಿದೆ. ಅದುವೇ ಮೆಡಿಟೇಷನ್, ಧ್ಯಾನ, ಬ್ರೀತ್ ಮೆಡಿಟೇಷನ್, ಆನಾಪಾನಸತಿ ಧ್ಯಾನ. ಈ ಆನಾಪಾನಸತಿ ಧ್ಯಾನ ಅಂದರೆ ಏನು, ಇದನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟೊತ್ತು ಮಾಡಬೇಕು, ಇದರಿಂದ ನಮಗೇನು ಲಾಭ ಇದೆ, ಇದೆಲ್ಲದರ ಕುರಿತಾಗಿ ನಾವು ಹಂತ ಹಂತವಾಗಿ ಮುಂದಿನ ಒಂದು ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ನೀವೆಲ್ಲ ಮೊದಲನೇ ಬಾರಿಗೆ, ಅಂದರೆ ಇವಾಗ ಈ ಒಂದು ಚಾನಲ್ ಇವಾಗ ತಾನೇ ಶುರುವಾಗಿದೆ, ಈ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ, ಚಂದಾದಾರರಾಗುವ ಮುಖಾಂತರ ನಮಗೆ ನೀವು ಪ್ರೋತ್ಸಾಹವನ್ನು ಕೊಡಬೇಕು. ಯಾಕಪ್ಪ ಅಂತಂದರೆ ಮುಂದೆ ನಾವು ಏನೇ ನಿಮಗೆ ನಾಲೆಜ್ ಕೊಡೋಕೆ ಬಂದರೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ಇದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಜೊತೆಗೆ ನಾವಿಲ್ಲಿ ಕೊಡುವಂಥ ಮಾಹಿತಿ ಮೊದಲು ನಿಮಗೆ ಬಂದು ತಲುಪತ್ತೆ. ಹಾಗಾಗಿ ಇದು ವ್ಯಕ್ತಿತ್ವವನ್ನು ವಿಕಸನ ಮಾಡಿಕೊಳ್ಳಿಕ್ಕೆ, ಒಂದು ಆನಂದಯುತ ಬದುಕನ್ನು ಸಾಗಿಸಲಿಕ್ಕೆ ಬೇಕಾಗುವಂಥ ಎಲ್ಲ ಅಂಶಗಳು ಈ ಒಂದು ಚಾನಲಲ್ಲಿ ನಿಮಗೆ ಸಿಗ್ತವೆ, Dyanakranti Govind Savadatti YouTube channel ಮುಖಾಂತರ. ಹಾಗಾಗಿ ಈ ಒಂದು ಚಾನಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ಧ್ಯಾನ ಅಂದರೆ ಏನು, ಅದನ್ನು ಯಾವ ರೀತಿ ಮಾಡಬೇಕು, ಅದರ ಲಾಭ ಏನಿದೆ, ಇದೆಲ್ಲದರ ಕುರಿತಾಗಿ ನಾವು ಮಾಹಿತಿಯನ್ನು ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much. ಧನ್ಯವಾದಗಳು.